ಪ್ರಜಾಪ್ರಭುತ್ವ ಇದೆ ಅಂತ ಪ್ರಶ್ನೆ ಮಾಡಿದರೆ ಈಗ ದಿನದಿಂದ ದಿನಕ್ಕೆ ನೋಡಿದರೆ ಪ್ರಜಾಪ್ರಭುತ್ವ ಕುಸಿತ ಇದೆ ನಮ್ಮಲ್ಲಿ, ಆಯಿತಾ?
ಟೆಕ್ನಿಕಲಿ ಇದೆ ಅಷ್ಟೇ.
ಹಾಂ ಹೌದು, ಅದು ಅದು ನೇಮ್ ಸೇಕಿದೆ, ಅದರ ಒಂದೊಂದೇ ಅಂಗಗಳನ್ನು ಕಡಿದಾಕ್ಲಿಕ್ಕಾಗ ಕಡಿದಾಕ್ತಾ ಇದ್ದಾರೆ. ಈಗ ಲೇಟೆಸ್ಟ್ ಬೇರೆ ಏನಿಲ್ಲ, ಗಾಂಧೀಜಿಯ ಮಾರ್ಗವನ್ನೇ ಹಿಡಿದು ಲಡಾಖ್ನಲ್ಲಿ ಅವನು ವಾಂಗ್ಚುಕ್ ಸತ್ಯಾಗ್ರಹ ಮಾಡಿದರೆ ಅವರನ್ನು ನ್ಯಾಷನಲ್ ಸೆಕ್ಯೂರಿಟಿ ಆ್ಯಕ್ಟಲ್ಲಿ ಬಂಧಿಸಿ ಯಾರಿಗೆ ಗೊತ್ತಿದ್ದ ಒಳಗೆ ಜೈಲಿಗೆ ತಳ್ಳಿದ್ದಾರೆ.
ಹ್ಞೂ
ಅವರು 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 ಅವನು ಹಿಂಸೆಯ ಮಾರ್ಗ ಅಲ್ಲ, ಅವನು ಒಂದು ಹತ್ತಿಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇರೋದು ಅಹಿಂಸೆ, ಗಾಂಧೀಜಿಯ ನಿಜವಾದ ಅವನು ಉತ್ತರಾಧಿಕಾರಿ ಅವನು.
ಹ್ಞೂ
ನೋಡಿ, ಇವತ್ತಿನ ಸಂದರ್ಭದಲ್ಲಿ ಅವನು ಆ ಏನು ಇವರೇ ಗಾಂಧೀಜಿಯ ಕೋಲು, ಗಾಂಧೀಜಿಯ ಕನ್ನಡಕ ಇಟ್ಕೊಂಡು ಗಾಂಧೀಜಿಯ ವಾರಸುದಾರರು ನಾವಂತ ಹೇಳಿಕೊಳ್ಳುವವರೇ ಗಾಂಧಿ ಮಾರ್ಗವನ್ನು ಅನುಸರಿಸಿದ ಒಬ್ಬ ಹೋರಾಟಗಾರ ಅವನು ಎಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಒಂದು ನೂರಾರು ಪ್ರಶಸ್ತಿಗಳನ್ನು ತಗೊಂಡ ಒಬ್ಬ ಹೋರಾಟಗಾರ ಇವತ್ತು ಜೈಲಲ್ಲಿದ್ದಾನೆ. ಇವತ್ತು ಈ ಪರಿಸ್ಥಿತಿ ನೋಡಿ, ಅಂದರೆ ಪ್ರಜಾಪ್ರಭುತ್ವ ಇಲ್ಲಿ ಇದೆ ಅನ್ನೋದು ಪ್ರಶ್ನೆ. ನಮ್ಮದು ಸಂವಿಧಾನದ ಎಲ್ಲ ಸಂಸ್ಥೆಗಳನ್ನು ಬಗ್ಬಡಿಲಿಕ್ಕಾಗ್ತಾ ಬಗ್ಬಡಿತಾ ಇದ್ದಾರೆ. ನೀವು ಇಲೆಕ್ಷನ್ ಕಮಿಷನದ್ದು ಈಗ ಚರ್ಚೆ ಆಗ್ತಾ ಇದೆ, ಕೋರ್ಟ್ ಹೇಗೆ ಜಡ್ಜ್ಮೆಂಟ್ಗಳನ್ನು ಕೊಡ್ತಾ ಇದೆ ಅಂದರೆ ನಮಗೆ ಗೊತ್ತಾಗ್ತಾ ಇದೆ.
ಹ್ಞೂ ಮೊನ್ನೆ ಮಾಜಿ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳು ಚಂದ್ರಚೂಡ್ ಅವರು ಹೇಳಿದ್ದಾರೆ ಅದ್ರ ಬಗ್ಗೆ.
ಹಾಂ ಹಾಂ ಅದರ ಬಗ್ಗೆ ಹೇಳಿದ್ದಾರೆ. ಎಲ್ಲ ಇತ್ತೀಚಿನ ಎಲ್ಲ ಮುಖ್ಯ ನ್ಯಾಯಮೂರ್ತಿಗಳ ತೀರ್ಪುಗಳನ್ನು ನೋಡ್ತಾ ಬಂದರೆ ನ್ಯಾಯಾಲಯ ನಿಜವಾಗಿ ನ್ಯಾಯದ ಪರವಾಗಿದೆ ಅನ್ನೋದು ನಮಗೆ ಡೌಟ್ ಆಗ್ತಾ ಇದೆ.